ಪ್ರಾಣೇಶ್ವರ,
ಸುಂದರಿ,
ನಾನು ನನ್ನ ಹೃದಯದಲ್ಲಿ.
ಮನಸೂರೆಗೊಂಡ ಮಧುಮತಿ ಮೃದು ಭಾವದ ರೂಪಸಿ. ಮನಸೂರೆಗೊಂಡ ಮಧುಮತಿ ಮೃದು ಭಾವದ ರೂಪಸಿ. ಚಂದ್ರನ ನಾಚೋ ರತಿಸತಿ ಸುಂದರ ಭಾವದ ರೂಪಸಿ. ಚಂದ್ರನ ನಾಚೋ ರತಿಸತಿ ಸುಂದರ ಭಾವದ ರೂಪಸಿ. ರವಿಕಾಂತಿ ಬೆಳಗೋ ಸುಂದರಿ, ರವಿಕಾಂತಿ ಬೆಳಗೋ ಸುಂದರಿ, ಲತೆಯಂತೆ ಬಳುಕುವ ಮಂಜರಿ. ನಿನ್ನ ಧ್ಯಾನ ನನ್ನ ಮೌನ, ನಿನ್ನ ಧ್ಯಾನ ನನ್ನ ಮೌನ, ಮುದವ ಬೀರೆ ಪ್ರೇಯಸಿ, ಮುದವ ಬೀರೆ ಪ್ರೇಯಸಿ. ಮನಸೂರೆಗೊಂಡ ಮಧುಮತಿ ಮೃದು ಭಾವದ ರೂಪಸಿ. ಮನಸೂರೆಗೊಂಡ ಮಧುಮತಿ.
ಪ್ರಿಯಾ ಪ್ರಿಯಾ ಪ್ರಿಯಾ
ಸುಂದರಿ, ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ?
ನನ್ನ ನನ್ನ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ?
ಅದು ನಿನ್ನ ಹೃದಯದ ಪ್ರೇಮ ಉತ್ತರ.
ಆಹಾ ಪ್ರಿಯಾ ಪ್ರಿಯಾ, ಅದು ಮೊದಲು ಮೊದಲು ನಿಮ್ಮದೇ ನಿಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲ.
ನಾನದನ್ನು ಬಲ್ಲೆ ಪ್ರೇಯಸಿ, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ ಉತ್ತರ. ಕೃಪೆ ಮಾಡಿ ಅರಿಸೆನ್ನ ತಾಪವ, ಕೃಪೆ ಮಾಡಿ ಅರಿಸೆನ್ನ ತಾಪವ, ಸಾಫಲ್ಯಗೊಳಿಸೆನ್ನ ವ್ಯಾಮೋಹವ, ಸಾಫಲ್ಯಗೊಳಿಸೆನ್ನ ವ್ಯಾಮೋಹವ, ಕೃಪೆ ಮಾಡಿ ಅರಿಸೆನ್ನ ತಾಪವ, ಕೃಪೆ ಮಾಡಿ ಅರಿಸೆನ್ನ ತಾಪವ. ಉತ್ತರ. ನಿನ್ನ ಕರಗಳೆನ್ನ ದೇಹ ಸ್ಪರ್ಶಿಸಿ ಮಾಯವಾಗಿ ಹೋಗುವುದೆನ್ನದಳು. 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 ಕೃಪೆ ಮಾಡಿ ಅರಿಸೆನ್ನ ತಾಪವ, ಕೃಪೆ ಮಾಡಿ ಅರಿಸೆನ್ನ ತಾಪವ, ದೇವಿ ಕೃಪೆ ಮಾಡಿ ಅರಿಸೆನ್ನ ತಾಪವ. ಉತ್ತರ. ದೇವಿ ನಿನ್ನಯ ಸೇವೆ ಅಪಾರವಾದದು, ಅವ ಜನ್ಮದಲ್ಲಿ ತೀರಿಪುದೋನ. ದೇವಿ ನಿನ್ನಯ ಸೇವೆ ಅಪಾರವಾದದು, ಅವ ಜನ್ಮದಲ್ಲಿ ತೀರಿಪುದೋನ. ಸತತವು ನಿನ್ನಯ ಪ್ರೀತಿಯ ಬಯಸಿ ಕೃತಾರ್ಥನಾದೆನು ನಾ. ಸತತವು ನಿನ್ನಯ ಪ್ರೀತಿಯ ಬಯಸಿ ಕೃತಾರ್ಥನಾದೆನು ನಾ. ಕೃತಾರ್ಥನಾದೆನು ಕೃತಾರ್ಥನಾದೆನು ನಾ. ಕೃಪೆ ಮಾಡಿ ಅರಿಸೆನ್ನ ತಾಪವ, ಈ ಕೃಪೆ ಮಾಡಿ ಅರಿಸೆನ್ನ ತಾಪವ, ಸಾಫಲ್ಯಗೊಳಿಸೆನ್ನ ವ್ಯಾಮೋಹವ. ಸಾಫಲ್ಯಗೊಳಿಸೆನ್ನ ವ್ಯಾಮೋಹವ, ಕೃಪೆ ಮಾಡಿ ಅರಿಸೆನ್ನ ತಾಪವ, ದೇವಿ ಕೃಪೆ ಮಾಡಿ ಅರಿಸೆನ್ನ ತಾಪವ. ಉತ್ತರ ಅಲ್ಲಿ ನೋಡು ಉತ್ತರ. ವಸಂತದ ಬಳ್ಳಿಯು ಹೊಸ ಹೊಸ ಹೂಗಳಿಂದ ಪ್ರಕೃತಿಯನ್ನು ಆರಾಧಿಸುವುದು. ವನ ಪಕ್ಷಿಗಳು ಹೊಸ ಹೊಸ ಗಾನದಿಂದ ಪ್ರಕೃತಿಯನ್ನು ನಲಿಸುವು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗುತ್ತಿರುವನು. ಉತ್ತರ, ಈ ದಿನದ ಆನಂದವು ನಾಳಿನ ದುಃಖದ ಮೂಲ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವು ಹಾಗೆ ಉತ್ತರ. ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವ ಉತ್ತರ. ಹೃದಯೇಶ್ವರಿ, ನಿನ್ನೆಯ ದಿನ ನಾವು ತೀವ್ರ ವಿಯೋಗದ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾದೆವು.
ದೇವರ ಪೂಜೆಯನ್ನು ಬಯಸಿದಾಗ ಭಕ್ತರು ನಿರಾಕರಿಸಲೇ? ಪ್ರಾಣೇಶ್ವರ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆ ಸ್ವೀಕರಿಸಿ ನಾನೇ ನಾನೇ ಆಯ್ದುಕೊಂಡಿದ್ದ ಭಕ್ತರಲ್ಲಿ ಪ್ರಸನ್ನನಾಗಿ ಈ ನಾಲ್ಕು ದಿನದಲ್ಲಿ ಯುದ್ಧದಲ್ಲಿ ನಿರತರಾಗಿದ್ದೆ. ಈ ದಿನವನ್ನಾದರೂ ನನ್ನನ್ನು ಕಳೆಯಬಾರದೆ?
ಉತ್ತರ, ದೇವರು ಪ್ರಸನ್ನಾಗಿ ನನ್ನ ಪಾರ್ಶ್ವದಲ್ಲಿ ನಿನಗೆ ಜಾಗವನ್ನು ಕೊಟ್ಟರು.
ಪ್ರಿಯಾ,
ಬಾ, ನನ್ನ ಪಾರ್ಶ್ವದಲ್ಲಿ ಕುಳಿತುಕೋ. ಉತ್ತರ, ಪ್ರೇಮದಿ ಕರೆಯುವೆ ನಲಿಯುತ ನಗುತ್ತಾ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ಪ್ರೇಮದಿ ಕರೆಯುವೆ ನಲಿಯುತ ನಗುತ್ತಾ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಕೆ. ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಕೆ. ಇನ್ನು ಚಿಂತೆಯು ನಿನಗೇಕೆ ತೀರಿಸುವೆ ಬಾ ನಿನ್ನ ಬಯಕೆ. ಅರೆ ಬಾ ಗೆಳತಿ ಪ್ರೇಮದ ಸುಧತಿ.
ಬಾರೆ ಬಾ ಗೆಳತಿ ಪ್ರೇಮದ ಸುಗತಿ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ನಿನ್ನ ಕಂಗಳ ರವಿಕಾಂತಿ ಬಯಸುತ್ತಿಗುದು ಸುಖ ಶಾಂತಿ. ನಿನ್ನ ಕಂಗಳ ರವಿಕಾಂತಿ ಬಯಸುತ್ತಿಗುದು ಸುಖ ಶಾಂತಿ. ನುಡಿಯ ಕೋಗಿಲೆ ರಾಗನ ನಡೆಯ ನವಿಲಿನ ನರ್ತನ. ನುಡಿಯ ಕೋಗಿಲೆ ರಾಗನ ನಡೆಯ ನವಿಲಿನ ನರ್ತನ. ಸೇರಿ ಕುಣಿಯುವ ಬಾ ಆಡಿನಲಿಯುವ ಬಾ. ಆಡಿನಲಿಯುವ ಬಾ ಸೇರಿ ಕುಣಿಯುವ ಬಾ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ, ಬಾರೇ ಪ್ರೇಯಸಿ, ಬಾಬಾರೇ ರೂಪಸಿ.
ನೀವು ಯುದ್ಧಕ್ಕೆ ಯುದ್ಧಕ್ಕೆ ಹೋಗಬೇಕಾದರೆ
ಉತ್ತರ, ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ, ನಾನೇನು ಮಾಡಲಿ?
ನೀವು ಯುದ್ಧಕ್ಕೆ ಹೋಗಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮ ಬಲರಾಮನ ಯುದ್ಧ ಮಾಡಿದಾಗ ಅತ್ತೆಯವರು ಸಹಾಯ ಮಾಡಿದ್ದರಂತೆ. ಈಗ ನಾನು ಈಗ ನಾನು ನಿಮಗೆ ಸಹಾಯಕಳಾಗುವೆನು.
ಆಹಾ. ಉತ್ತರ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರ ಅನುಮತಿಯನ್ನು ಪಡೆಯಲು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬೇಡ, ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು.
ಆಹಾ. ಓ ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲಂತಿದೆ.
ಉತ್ತರ. ಆಹಾ.
ಇದೊಂದು ಸಾರಿ ಸಾರಿ ಎದೆ ಎದೆ
ಆಹಾ. ಉತ್ತರ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ.
ಆಹಾ ಆಹಾ
ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಂದ ಹೂಗಳಿಂದ ಎದೆಯೇರಿಸಿ ರೂಪುಗೊಂಡ ರತಿ, ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು.
ಆಹಾ ಒಂದೇ ಉಸಿರಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು.
ರಾಜನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಉತ್ತರ.
ಪ್ರಿಯಾ ಪ್ರಿಯಾ
ಈ ರಾಜನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂದೀಗ ನೀ ಹೋಗುವೆ. ಉತ್ತರ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂದೀಗ ನಾ ಹೋಗುವೆ. ಈ ರಾಜ ನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ.
ಭಾಮಿನಿ ಕೋಪ ಸಾಕಿತು ರೂಪ. ಉತ್ತರ ಭಾಮಿನಿ ಕೋಪ ಸಾಕಿತು ರೂಪ, ಕಾರುಣ್ಯ ಸಂಪನ್ನೆ ಲಾವಣ್ಯ ವೀರೆ, ಕಾರುಣ್ಯ ಸಂಪನ್ನೆ ಲಾವಣ್ಯ ವೀರೆ, ವೀರಸತಿ ಆ ವೀರಸತಿ ಆ ವೀರಸತಿ ಇಂದೀಗ ರಾರಾಜಿಸೆ, ವೀರಾಜನೆಂಬೆ ವೃಥಾ ಕೋಪವೇ, ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಉತ್ತರ, ಇದು ಉಪವಾಸದ ಸಮಯವಲ್ಲ, ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುತ್ತಿರುವುದು.
ಆಹಾ
ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಗಾನಮಯಿ ಹಾಸ್ಯಪ್ರಿಯಾದ uttare ನಿರ್ಮಿಸಿದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ವಿಭಿನ್ನ ಪ್ರಪಂಚಗಳು.
ನಾನು ನಿಜ ಇದುವರೆಗೂ ಹಾಸ್ಯಮಯಿಯಾದ ಗಾನಶೀಲೆಯಾದ ಉತ್ತರೆಯಾದೆ. ಈಗ ವೀರಾಂಗನೆಯಾದ ವೀರಪತ್ನಿಯಾದ ಹೋಗು ತರುಣವೀರ, ಯುದ್ಧವು ಕ್ಷತ್ರಿಯರ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು.
ಹಾಗಾದರೆ ಈ kurukshetra ಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ದುಃಖಿಸುವುದಿಲ್ಲವೆಂದು ಹೇಳುತ್ತರ.
ಇಲ್ಲ ಪ್ರಾಣೇಶ್ವರ, ಅಥವಾ ಪ್ರಸನ್ನ ದಾನದಲ್ಲಿ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಪತಿಯನ್ನು ಬೀಳ್ಕೊಳ್ಳಲಾರದ ಪತಿಯು ವೀರಾಂಗನೆಯ ಸ್ವರೂಪ. ಉತ್ತರೆಯು ವೀರಸತಿ, ನೀನು ನಿನ್ನ ಕರ್ತವ್ಯದಲ್ಲಿ ಉತ್ತೀರ್ಣನಾಗು. ಉತ್ತರೆಯು ತನ್ನ ಪಾತ್ರವನ್ನು ಸಾಹಸಮಯಿಯಾಗಿ ನಿರ್ವಹಿಸು.
ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ, ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ, ರಸಮಯ ಸಂಗೀತವೇ ರಸಮಯ ಸಂಗೀತವೇ, ಮಧುರಾನಂದವ ನೀಡುಬಾರೆ, ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ಬಯಸಿದೆ ನಿನ್ನ ತೋಳ ಸರೆಯ ನೀಡದೆ ಏಕೆ ಓಡುವೆ ನೀನು, ಬಯಸಿದೆ ನಿನ್ನ ತೋಳ ಸರೆಯ ನೀಡದೆ ಏಕೆ ಓಡುವೆ ನೀನು, ನನ್ನ ನಿನ್ನ ಪ್ರೇಮದ ಕಾವ್ಯ, ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಧರೆಯೊಳಗೆ, ಸ್ಥಿರವಾಗಿರಲಿ ಧರೆಯೊಳಗೆ ಮಿಲನದ ತನುಮನ, ಮಿಲನದ ತನುಮನ ಬೆರೆತು ಆಲುಜೆ ನಂದನಿ, ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ, ರಸಮ ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ, ರಸಮಯ ಸಂಗೀತವೇ, ರಸಮಯ ಸಂಗೀತವೇ, ಮಧುರಾನಂದವ ನೀಡುವ ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ. Uttare.
ಪ್ರಿಯಾ ಪ್ರಿಯಾ ಪ್ರಾಣೇಶ್ವರ
ನಾನು ನೋಡುತ್ತಿರುವುದು ಏನನ್ನು ಈಶ್ವರ? ಸ್ವರ್ಣದ ಪುತ್ಥಳಿಯಲ್ಲಿ ಶಿರೀಷದ ಮಾರ್ಧವ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ. ಈಗ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರೀರತ್ನಳು.
ಪ್ರಾಣೇಶ್ವರ, ನೀವೇನು ಸಾಮಾನ್ಯರೇ? ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತು. ನೀವು ಕ್ಷತ್ರಿಯ ರತ್ನ.
ಆಹಾ. ಹಾಗಾದ್ರೆ ನಿಮಗೆ ಯಾವ ಗೌರವವೂ ಇಲ್ಲವೋ? ಎಷ್ಟ್ ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ಹೃದಯದ ದುಃಖದ ವೇಗವನ್ನು ಹೃದಯದ ಮಧ್ಯದಲ್ಲಿ ಅಡಗಿ ಅಡಗಿಸಿಟ್ಟುಕೊಂಡು ಒಂದು ಹನಿ ಕಣ್ಣೀರನ್ನು ಭೂಮಿ ಕುದುರಿಸದೆ ಸಾಹಸಮುಖಿಯರಾಗಿ ಪತಿಪುತ್ರರಿಂದ ಬೀಳ್ಕೊಂಡಿರುವರು. ಅವರಿಗೆ ಗೌರವವೂ ಇಲ್ಲವೇ ಉತ್ತರ?
ಇರುವುದು ಇರುವುದು ಪ್ರಾಣೇಶ್ವರ. ರಣಾಂಗಣದಲ್ಲಿ ಸ್ವಾಮಿ ಪಾದಾಡತ ಮಾಡಿದಾಗ ಆತನ ಆತನ ಗೌರವದಿಂದ ಹರಿಹರು ಶತ್ರುಗಳ ಮಧ್ಯದ ಮಧ್ಯದಲ್ಲಿ ಪುತ್ರನ ಪುತ್ರನ ಸಾಹಸವನ್ನು ಕೇಳಿ ಆನಂದ ಆನಂದ ಬಾಷ್ಪಿಸುವ ಮಾತೆಯಾರು. ಪುರುಷನ ಗೌರವ ಗೌರವವೇ ನಾರಿಯ ಗೌರವ. ಜೀವ ಜೀವ
ಹಾಗಾದ್ರೆ ಈ kurukshetra ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ಅಳುವುದಿಲ್ಲವೆಂದು ಹೇಳು ಉತ್ತರ.
ನಿಮ್ಮ ನಿಮ್ಮ ಆಜ್ಞೆವಾಗಿ ಗಮನಿ ಗಮನಿ ಭೂಮಿಯಿದ್ದರು ನಾನೇ ನಾನೇ ನನ್ನ ಕೈಯಾರೆ ಕಣ್ಣುಗಳನ್ನು ನಿಮ್ಮ ಚರಣ ಚರಣದಲ್ಲಿ ಅರ್ಪಿಸುವೆ.
ಇನ್ನು ನನಗೆ ಅನುಜ್ಞೆಯನ್ನು ಕೊಡು.
ಆಗಲಿ ಆಗಲಿ.
ನೀನು ಹಾಕಿದ ಈ ಈ ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯು ವಿಜಯಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ರಣಾಂಗಣದಲ್ಲಿ ಬೆಳಗುವೆನು.
ಜಯ ಮಂಗಳದಾಯಕ ಹರಿಯೇ, ಜಯ ಪಾವನಧಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ, ಮಂಗಳವರ ಗುಣ ಶ್ರೀಲೋಲ ಜಯ, ಮಂಗಳವರ ಗುಣ ಶ್ರೀಲೋಲ ಜಯ, ಮಂಗಳವರ ಗುಣ ಶ್ರೀಲೋಲ ಜಯ, ಮಂಗಳವರ ಗುಣ ಶ್ರೀಲೋಲ ಜಯ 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 ಜೈ ಜೈ ಜೈ.
ಜಯ ಮಂಗಳ
ಜಯ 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 ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ.
ರಮಣ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಹರ ನಮಃ ಪಾರ್ವತಾಪತಿಯೇ, ಶಿವ ನಮಃ ಪಾರ್ವತಾಪತಿಯೇ, ಜಯ ಜಯ ನಮಃ ಪಾರ್ವತಾಪತಿಯೇ. ಆಂಜನ ಹನುಮಾನಿಕೆ ಏನೇ ಬರಲಿ, ಶ್ರೀ ಗಂಗಾಧರೇಶ್ವರ ಕಲಾ ಬಳಗಕ್ಕೆ, ಗಂಗಾಧರೇಶ್ವರ ಕಲಾ ಬಳಗಕ್ಕೆ, ಗಂಗಾಧರೇಶ್ವರ ಕಲಾ ಬಳಗಕ್ಕೆ, ಹನುಮಾನಕ್ಕೆ ಒಂದೇ.